Short films ದುನಿಯಾದಲ್ಲಿ ಇವರ ಹೆಸರು ಸಖತ್ ಪಾಪ್ಯುಲರ್. ಆಕ್ಟಿಂಗಿಗೆ ಸಂಬಂಧಪಟ್ಟಾಗೆ ಹೇಳೋದಾದ್ರೆ ಇವರದೇ ಆದ ಒಂದು ಸ್ಟೈಲ್, ಮ್ಯಾನರಿಸಮ್, ಡೈಲಾಗ್ ಡೆಲಿವರಿ ಇದೆ. ಸ್ಕೂಲ್ ಟೈಮಲ್ಲೇ ಇವರು ಆ್ಯಕ್ಟಿಂಗ್ ಕಡೆ ತಮ್ಮ ಒಲವನ್ನ ಬೆಳೆಸ್ಕೊಂಡ್ರು. ಕಾಲೇಜ್ ಡೇಸ್ನಲ್ಲಿ short films ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಅದರ ಜೊತೆ ದೊಡ್ಡ ಫೀಚರ್ ಫಿಲ್ಮ್ಸಲ್ಲೂ ಬ್ಯುಸಿ ಆಗಿರುವಂತಹ ಟ್ಯಾಲೆಂಟೆಡ್ ನಟ, ಮಂಡ್ಯದ ಹುಡುಗ Gowrav Shetty ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, ನೀವು?
ಆರಾಮಾಗಿದ್ದೀನಿ. ಸೊ ಬ್ಯುಸಿ ಆಗಿದ್ದೀರಾ, ಶೂಟಿಂಗು ಹಾಗೆ ಹೀಗೆ ಅಂತ.
ಬಿಸಿ.
ಲೋ ಬಜೆಟ್ ಗೃಹ ಪ್ರವೇಶ ಮಾಡಿದ್ರ, ಹೇಗಿದೆ?
ಹಾಂ, ಲೋ ಬಜೆಟ್ ಗೃಹ ಪ್ರವೇಶ ಮಾಡಿದ್ವಿ, ಚೆನ್ನಾಗಿದೆ.
ಆ್ಯಂಡ್ ಅಂದ್ರೆ ಟೈಟಲೇ ತುಂಬ ಏನಂತಾರೆ ಕುರ್ಕಿಯಾಗಿ ಏನಿದೆ ನೋಡಬೇಕು ಅನ್ಸುತ್ತೆ. ಆ್ಯಂಡ್ ಇದೊಂಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ರಿಲೇಟ್ ಆಗತ್ತೆ ಅಂತ ಹೇಳ್ತಿದ್ರಿ.
ಹಾಂ ಹಾಂ,
ಅದ್ರ ಬಗ್ಗೆ ಮಾತಾಡಕ್ ಶುರು ಮಾಡ್ತಾ we can start our interview. ಹೇಗಾಯ್ತು ಆ ಶೂಟ್?
ಶೂಟಿಂಗ್ ನಾವು ಯಾವಾಗಲೂ ಫನ್ನಲ್ಲೇ ಮಾಡೋದು, ಯಾಕೆಂದ್ರೆ ರಿಹರ್ಸಲ್ ಮಾಡಿರ್ತೀವಿ ನಾವು ಒಂದು 10 ಡೇಸ್ 1 ವೀಕ್ ಹಂಗೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಲ್ಲೇ ನಾವು ಕಂಪ್ಲೀಟ್ ಆಗಿ ಪ್ರಾಕ್ಟೀಸ್ ಆಗಿ, ಸೊ ಶೂಟ್ಗೆ ಹೋದಾಗ ನಮ್ಗೆ ಬರೀ ಫನ್ನೇ ಇರುತ್ತೆ ಹೊರತು ಬೇರೆ ಏನಿರಲ್ಲ. ಯಾಕೆಂದ್ರೆ ಡೈಲಾಗ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆ ಪಾರ್ಟ್ ಕಂಪ್ಲೀಟ್ ಆಗಿ ರೆಡಿ ಇರುತ್ತೆ ಎಲ್ಲಾರ್ದು, ಹಂಗೆ ರೆಡಿ ಮಾಡಿಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹೌದು.
ಸೊ ಅದು ಬಿಟ್ಟರೆ ಬೇರೆ ಎಲ್ಲ ಫನ್ನೇ ಅಲ್ಲಿ.
ಹ್ಮ್
ಸೊ ಅದು ಬಿಟ್ಟರೆ ಇನ್ನೊಂದೇನಂದ್ರೆ ಅಲ್ಲಿ ಮೇಯ್ನ್ ಇದಾಗಿದ್ದು ನಮ್ದು ಎಮೋಷನ್. ಈ ಸಲ ಒಂದ್ಸಲ ಟ್ರೈ ಮಾಡಿದ್ವಿ ನೋಡೋಣ ಅಂತ, ಮೋಹಿತ್ ಸರ್ ಟ್ರೈ ಮಾಡಿಸಿದ್ರು.
ಹ್ಮ್
ಸೊ ಅದು ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ಬಿಡ್ತು.
ಎಸ್ ಎಸ್ ಹೌದು.
ಹಾಂ,
ಆ್ಯಂಡ್ ಆ್ಯಕ್ಚುಲಿ ಇವಾಗ ನಿಮ್ಮ ಲೈಫ್ನ ನಾವು ಎರಡು ಭಾಗದಲ್ಲಿ ನೋಡಬಹುದು. ಒಂದು ಅಮೃತಾಂಜನ್ short film ಮುಂಚೆ, ಇನ್ನೊಂದು ಅಮೃತಾಂಜನ್ short film ಆದಮೇಲೆ.
ಆದ್ಮೇಲೆ
ಅದೊಂಥರ ನಿಮಗೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬಹುದು.
ಹಾಂ
ಈಗ ನೆನ್ಸ್ಕೊಂಡ್ರೆ ಆ ಶೂಟ್ ದಿನ ಆಗಕ್ಕೂ ಮುಂಚೆ ಏನು ಯೋಚನೆಗಳಿತ್ತು? ಯಾಕಂದ್ರೆ ಅದು ಮಾಡೋವಾಗ ನಾವು ಅನ್ಕೊಂಡಿರಲ್ಲ ಹೇಗೆ ಓಡಬಹುದು ಏನು ಎತ್ತ ಅಂತ. ಬಟ್ ಅದ್ರ ಸಕ್ಸಸ್ ಸಿಕ್ಕ ಮೇಲೆ ಅದ್ರ ಖುಷಿನೇ ಬೇರೆ.
ಹೌದು,
ಏನ್ ಅನ್ಸುತ್ತೆ ಈಗ?
ಅಂದ್ರೆ ನಾವು ಅಮೃತಾಂಜನ್ ಮಾಡಕ್ಕೂ ಮುಂಚೆ ಆಪರ್ಚುನಿಟಿ ಕೆಲಸ ಮಾಡಬೇಕು, ಅದರಿಂದ ಒಂದು, ಯಾಕೆಂದ್ರೆ ಅದನ್ನೇ ನಂಬ್ಕೊಂಡಿದ್ದಿದ್ದಲ್ವ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಕೆಲಸ ಸಿಕ್ಕಿದ್ರೆ ಎಲ್ಲೋ ಒಂದ್ ಕಡೆ ಕೆಲಸ ಮಾಡಬೇಕು, ಒಂದ್ ಸ್ವಲ್ಪ ಕಾಸು ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಜೂನಿಯರ್ ಆರ್ಟಿಸ್ಟ್ ಆಗಿ ಅಲ್ಲೆಲ್ಲ ಹೋಗ್ತಾ ಇದ್ದಿದ್ದು.
ಹ್ಮ್
ಸೊ ಆಕ್ಟಿಂಗ್ ಮಾಡಬೇಕು ಅಂತ ಆಸೆ ಪಟ್ಟು ಅಮೃತಾಂಜನ್ ಮೋಹಿತ್ ಸರ್ ಸ್ಟಾರ್ಟ್ ಮಾಡಿದ್ದು. ಸೊ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿತ್ತಲ್ಲ, ನಮ್ಗೆ ಈ ತರ ಎಲ್ಲ ಆಗುತ್ತೆ ಅನ್ನೋ ಪಾರ್ಟ್ ನಾವು ಯೋಚನೆನೇ ಮಾಡಿರ್ಲಿಲ್ಲ.
ಹೌದು.
ಸೊ ಬಟ್ ಸರ್ ರಿಹರ್ಸಲ್ ಎಲ್ಲ ಮಾಡಿ ನಮ್ಮನ್ನ ಪ್ರಾಕ್ಟೀಸ್ ಮಾಡಿ ತುಂಬಾ ಚೆನ್ನಾಗಿ ಮೌಲ್ಡ್ ಮಾಡಿ ಅದನ್ನ short film ಮಾಡಿಸಿದ್ವಿ.
ಹ್ಮ್
ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ಸಂಜೆ ಈವ್ನಿಂಗ್ ಹಿಂಗೆ ಕೂತ್ಕೊಂಡು ಅಪ್ಲೋಡ್ ಮಾಡಿದ್ದು ಅಷ್ಟೇ. ಅದನ್ನ ಅಪ್ಲೋಡ್ ಮಾಡಿ ಒಂದು 10 ನಿಮಿಷ 15 ನಿಮಿಷಕ್ಕೆ ಎಲ್ಲ ಸ್ಟೇಟಸಲ್ಲೂ ಅದೇನೆ.
ಹೌದು.
ಆಮೇಲೆ ಕ್ಲೈಮ್ಯಾಕ್ಸ್ video, ನಾನು ಬೆಳಗಿನ ಜಾವ 3 ಗಂಟೆ 3:30ವರೆಗೂ ರಿಪ್ಲೈ ಮಾಡ್ತಾ ಇದ್ದೀನಿ ಮೆಸೇಜ್ಗಳಿಗೆ.
ಹ್ಮ್ ಹ್ಮ್ ಹೌದು
ಸೊ ಈ ಥರ ಒಂದು ಬೆಳಿಗ್ಗೆ ಎದ್ದು ನೋಡಿದ್ರೆ ಮತ್ತೆ ಅಷ್ಟು ಇನ್ಸ್ಟಾಗ್ರಾಮ್ ಮೆಸೇಜ್ಗಳು.
ಹೌದು. 2 ಕೋಟಿ ವ್ಯೂಸ್ ಆಗಿದೆ ಅಂತ short film ಅದು.
ಹಾಂ, ಎರಡು ಎರಡು ಹಾಂ 22 ಮಿಲಿಯನ್.
ಇವಾಗ ನಮ್ಗೆ ಹೆಂಗೆ ಅಂದ್ರೆ ನಂತಾರೆ 1 ಲ್ಯಾಕ್ ವ್ಯೂ ಆದ್ರೇನೆ ಅದೊಂಥರ ಒಂದು ಅಚೀವ್ಮೆಂಟ್ ಮಾಡ್ದಾಗೆ.
ಹೌದು
ಆದ್ರೆ ಏನೋ ಅನ್ಕೊಳ್ದೇ ಇದ್ದಾಗ ಕ್ರೋರ್ ಲೆಕ್ಕದಲ್ಲಿ ವ್ಯೂಸ್ ಬಂದಿತ್ತು ನಿಮ್ಗೆ. ಅಂದ್ರೆ ಆ ಒಂಥರ ಎಫರ್ಟ್ಸ್ ಬಹಳ ಫ್ರೂಟ್ಫುಲ್ ಆಗಿ ಆಯ್ತು.
ಹೌದು ಹೌದು. ಬಿಫೋರ್ ಕೊರೋನಾ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿ 1 ವೀಕ್ ರಿಹರ್ಸಲ್ ಮಾಡಿದ್ವಿ, ಲಾಕ್ಡೌನ್ ಆಗೋಯ್ತು.
ಹ್ಮ್
ಮನೆಗೆ ಹೋಗ್ಬಿಟ್ವಿ. ಲಾಕ್ಡೌನ್ ಮುಗಿಸ್ಕೊಂಡು ಮತ್ತೆ ಬಂದ್ವಿ. ಮತ್ತೆ ಬಂದು ಮತ್ತೆ ರಿಹರ್ಸಲ್ ಸ್ಟಾರ್ಟ್ ಮಾಡಿದ್ವಿ. ಒಂದು ತಿಂಗಳು, 1.5 ತಿಂಗಳು ರಿಹರ್ಸಲ್ ಕಂಟಿನ್ಯೂಸ್ ಆಗಿ ಮಾಡಿ ಒಂದಿನ ಶೂಟ್ ಅನ್ಕೊಂಡು ಮಾಡಿದ್ವಿ.
ಹ್ಮ್
ಒಂದಿನ 24 ಅವರ್ಸ್ ಟ್ರೈ ಮಾಡಿದ್ವಿ.
ಹ್ಮ್
24 ಅವರ್ಸ್ ಬೆಳಗಿನ ಜಾವ ಆಗೇ ಹೋಯ್ತು, ಶೂಟ್ ಕಂಪ್ಲೀಟ್ ಆಗಲಿಲ್ಲ.
ಹ್ಮ್
ಆಮೇಲೆ ಮತ್ತೆ ಇನ್ನೊಂದಿನ ಪ್ಲ್ಯಾನ್ ಮಾಡಿ ಶೂಟ್ ಮಾಡಿದ್ದು.
ಹ್ಮ್ ಒಳ್ಳೆ ಟೈಮಿಗೆ ಆಗ್ಬೇಕಿತ್ತು, ಅದು ಹಾಗೆ ಆಯ್ತು.
ಹಾಂ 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 ಸೆಕೆಂಡ್ ಲಾಕ್ಡೌನ್ಗೆ ನಮ್ಗೆ ಅದು ಪ್ಲಸ್ ಆಯ್ತು
ಹಾ ಹೌದು. ಅಂಡ್ ಕಾಲೇಜ್ ಡೇಸಿಂದನೇ ನಿಮ್ಗೆ ಈ ಒಂದು short films ಮಾಡೋದಕ್ಕೆ ಶುರು ಮಾಡಿದ್ರಿ ಅಂತ ಹೇಳ್ತಿದ್ದೆ ನಾನು. ಏನು ಅಂದ್ರೆ ಇನ್ಸ್ಪಿರೇಷನ್ ಅನ್ಸುತ್ತೆ, ಯಾವ ವಿಷಯ ಈ ಆಕ್ಟಿಂಗ್ ಕಡೆ ಅಥವಾ short films ಕಡೆ ನಿಮ್ನ ಎಳ್ದಿತ್ತು?
ಮೇಡಮ್. ಅಂದರೆ ನಮಗೆ ಈ ಕಲ್ಚರಲ್ ಆಕ್ಟಿವಿಟೀಸ್ ಅನ್ನೋದು ನಮ್ಗೆ ತುಂಬ ಇಂಟ್ರೆಸ್ಟ್ ಚಿಕ್ಕ ವಯಸ್ಸಿಂದನು.
ಹ್ಮ್
ಅಂದರೆ ಸ್ಕೂಲ್ಗಳಲ್ಲೆಲ್ಲ ಏನಾದ್ರು ಕಲ್ಚರಲ್ ಆಕ್ಟಿವಿಟೀಸ್ ಮಾಡಬೇಕು ಅಂದ್ರೆ ನಾವು ಮುಂದೆ ಇರ್ತಾ ಇದ್ವಿ ಯಾವಾಗಲೂ. ಸೊ ಅದನ್ನ ಮಾಡ್ಕೊಂಡು ಮಾಡ್ಕೊಂಡು ಸ್ಕೂಲಿಂದ ಬಂದ್ವಿ. ಆಮೇಲೆ ಕಾಲೇಜಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ ಏನಂದ್ರೆ ಸ್ಟೇಜ್ ಪ್ರೋಗ್ರಾಮ್ ನಮಗೆ ಬೇರೆಯವ್ರ ಹತ್ರ ನಮಗೂ ಕೊಡಿ, ನಾವು ಮಾಡ್ತೀವಿ ಅಂತ ಕೇಳಿ ಇನ್ನೊಬ್ರ ಹತ್ರ ಕೇಳಿ ನಾವು ಯಾವತ್ತು ಮಾಡಬೇಕು ಅಂತ ಕೇಳ್ತಾರೆ.
ಹ್ಮ್
ಯಾಕೆಂದ್ರೆ ಕಾಲೇಜ್ಗಳೆಲ್ಲ ಅವ್ರವ್ರದೇ ಒಂದು ಗುಂಪು ಮಾಡ್ಕೊಂಡು ಅವ್ರವ್ರು ಕೇಳಿದಾಗ ಹಿಂದೆ ಎಲ್ಲ ನಿಲ್ಸ್ಬಿಟ್ಟು ಸುಮ್ಮನೆ ಡ್ಯಾನ್ಸ್ ಮಾಡಕ್ಕೆ ಅದು ಇದು ಮಾಡಿಸ್ತಾ ಇದ್ರು. ನನಗೆ ಆ ಥರ ಇಲ್ಲ, ಮಾಡಿದ್ರೆ ಏನೋ ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅನ್ನೋದು.
ಹ್ಮ್ ಹ್ಮ್
ಸೊ ಅವಾಗ ನಾನೇನು ಮಾಡಿದ್ದು, ಶಾರ್ಟ್ ಫಿಲಮ್ಮೇ ಮಾಡೋಣ ಅಂತ ಅಲ್ಲಿ ಕಾಲೇಜಲ್ಲಿ ನಾನೇ ಬರೆದು ನವಗ್ರಹ ರಿಮೇಕ್ ಮಾಡಿ ಕ್ವಶನ್ ಪೇಪರ್ ಕದಿಯಕ್ಕೆ ಹೋಗಿ ಈ ತರ ಅಲ್ಲಿ ಅಂಬಾರಿ ಕದಿಯಕ್ಕೆ ಹೋಗ್ತಾರೆ, ಇಲ್ಲಿ ಕ್ವಶನ್ ಪೇಪರ್ ಕದಿ, ಈ ತರ ಒಂದು ಸ್ಟಾರ್ಟ್ ಮಾಡಿದ್ ನಾನು ಜರ್ನಿ ಅವಾಗ.
ಹ್ಮ್ <laughs> Question paper. ಹ್ಮ್ ಹ್ಮ್
ಸೊ ಅಲ್ಲಿ ಮಾಡಿದಾಗ ಏನೋ ಇದೆ, ನೀನ್ ಮಾಡ್ತೀಯಾ, ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣ್ತೀಯಾ, ಮಾಡು ಮಾಡು ಅಂತ. ಓಕೆ, ನಾನು ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣ್ತೀನೋ ಸ್ಟಾರ್ ಆಗ್ಬೇಕು ಅವೆಲ್ಲ ಅನ್ಕೊಂಡು ನಾನು ಬಂದಿದ್ದಲ್ಲ, ಇದರ ಈ ಕಲ್ಚರಲ್ ಆಕ್ಟಿವಿಟೀಸ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅನ್ನೋದು ಒಂದು ಆಸೆಯಿಂದ ಬಂದಿದ್ದು.
ಹ್ಮ್ ಹೌದು.
ಸೊ ಇದಾಗಿಲ್ಲ ಅಂದಿದ್ರು ನಾನು ಬೇರೆ ಇಲ್ಲೇ ಯಾವ್ದಾದ್ರು ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾ ಇದ್ದೆ ಹೊರತು ಬೇರೆ ಇನ್ನೆಲ್ಲೂ ಹೋಗ್ತಾ ಇರ್ಲಿಲ್ಲ.
ಹ್ಮ್ <laughs>
ಇಂಜಿನಿಯರಿಂಗ್ ಮುಗಿಸಿನೂ ನಾನು ಎಲ್ಲೂ ಕೆಲಸ ಅಂತ ಮಾಡ್ಲಿಲ್ಲ.
ಹಾ ಹ್ಮ್
ಜಸ್ಟ್ ಡೈಲಲ್ಲಿ ಒಂದು 4-5 ತಿಂಗಳು ಹೋದೆ, ಬಟ್ ಅಲ್ಲೂ ಏನು ಅವರೇ ಟರ್ಮಿನೇಷನ್ ಲೆಟರ್ ಕೊಟ್ಟು ಕಳಿಸ್ಬಿಟ್ರು.
ಅವ್ರಿಗೂ ಗೊತ್ತಾಗೋಯ್ತು ಅನ್ಸುತ್ತೆ, ನೀವೇನ್ ಮಾಡ್ತಾ ಇದೀರಾ ಇಲ್ಲಿ ಅಂತ.
ಅವರು ಯಾಕೆಂದ್ರೆ ತಿಂಗಳಲ್ಲಿ 8 ದಿನ 9 ದಿನ ಅಷ್ಟೇ ನಾನು ಹೋಗ್ತಾ ಇದ್ದಿದ್ದು ಆಫೀಸ್ಗೆ.
ಅಯ್ಯಯ್ಯೋ, ಅಲ್ಲ,
ಕೊನೆಗೆ ಮನೆಗೆ ಕಳ್ಸೋರೆ ಟರ್ಮಿನೇಷನ್ ಲೆಟ್ರು,
ನೀವು ಹೋಗ್ಲಿಲ್ಲ ಆಫೀಸಿಗೆ ಹಂಗಂತ.
ಆಫೀಸ್ಗೆ ಹೋಗ್ಲಿಲ್ಲ.
ನೀವು ಟರ್ಮಿನೇಷನ್ ಲೆಟರ್ ಸಿಕ್ಕಿದ್ ನಿಮ್ಗೆ ಮನೇಲೇನೆ, ಮತ್ತಿನ್ನೇನು
ಮನೇಲೇನೆ. ನನ್ಗೇನ್ ಅದೇನ್ ಮ್ಯಾಟರ್ ಆಗ್ಲಿಲ್ಲ ಟರ್ಮಿನೇಷನ್ ಇದೆಲ್ಲ ಯಾವ ಲೆಕ್ಕ.
ಒಳ್ಳೇದಾಯ್ತು. ಸುಮ್ನೆ ಇದನ್ ಕಲೆಕ್ಟ್ ಮಾಡಕ್ ಆಫೀಸ್ವರೆಗೂ ಹೋಗ್ಬೇಕಾಗ್ ಬರ್ಲಿಲ್ಲ.
ನಾನು ಇದು ಅಂದ್ರೆ ಅವರು ನಾನು ಕೆಲಸ ಬಿಟ್ಟು 1.5 ತಿಂಗಳು 2 ತಿಂಗಳು ಆದ್ಮೇಲೆ ಕಳ್ಸವ್ರೆ, ಇದೆಲ್ಲ ಏನು ಕಳ್ಸವ್ರೆ ಇವರು ಫಾರ್ಮಾಲಿಟೀಸ್ ಅವರು.
ಬಟ್ ಮ್ಯಾನೇಜರು ಎಮಾರ್ಲಿ ಮ್ಯಾಮ್ ಅಂತ ಅವ್ರು ಈಗಲೂ ಫೋನ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ, ಚೆನ್ನಾಗಿ.
ಅದೆಲ್ಲ ಒಂಥರ ಅಲ್ಲೇನೋ ಮಾಡ್ಬೇಕಂತಿತ್ತು, 8 ದಿನನೋ 10 ದಿನನೋ.
ಇಲ್ಲ, ನಮ್ಮ ಮ್ಯಾನೇಜರ್ಗೆ ಕಾನ್ಫಿಡೆನ್ಸ್ ಇರೋದು. ಅವ್ರನ್ನ ನಾನು ಯಾವಾಗ್ಲೂ ಆಫೀಸಲ್ಲಿ ಅವ್ರ ಪಕ್ಕನೇ ಕೂರ್ಸ್ಕೊಂಡ್ಬಿಡೋರು, ಇವ್ನು ಕೆಲಸ ಮಾಡಲ್ಲ ಅಂದ್ಬಿಟ್ಟು. ಸಿಸ್ಟಮ್ ಆನ್ ಮಾಡ್ಬಿಟ್ಟು ಹೋಗ್ಬಿಡ್ತಾ ಇದ್ದೆ, ಆಚೆ ಹೋಗ್ಬಿಡ್ತಾ ಇದ್ದೆ. ಇಲ್ಲ ಅವ್ರನ್ನೇ ಪರ್ಮಿಷನ್ ಕೇಳ್ತಾ ಇದ್ದೆ, ಮ್ಯಾಮ್ ಹಿಂಗೆ ಒಂದು ಆಡಿಷನ್ ಇದೆ, ಹೋಗಿ 2 ಅವರಲ್ಲಿ ಇಲ್ಲಿ ವಾಪಸ್ ಇರ್ಬೇಕು, ಇಲ್ಲೇ ನೋಡ್ಕೊಂಡ್ ತಿನ್ಕೊಂಡು ಪಾಪ ಕಳ್ಸ್ಕೊಡೋರು ಅವ್ರು ಹಂಗೆ.
ಹ್ಮ್
ಆಮೇಲೆ ತುಂಬಾ ಆಫೀಸಲ್ಲೆಲ್ಲ ಕೇಳ್ತಾ ಇದ್ರಲ್ಲ, ಏನಾಗ್ಬೇಕು ನೀವು, ಎಲ್ಲಾರು ಏನನ್ನೋರು ಅಂದ್ರೆ, ನಾನು ಜಸ್ಟ್ ಡೈಲ್ ತರ ಇನ್ನೊಂದು ಕಂಪ್ನಿ ತೆಗಿಬೇಕು, ಇಲ್ಲ ನಾನು ಮ್ಯಾನೇಜರ್ ಸೀಟಲ್ಲಿ ಕುತ್ಕೊಬೇಕು, ಹಂಗೆ ಹಿಂಗೆ ಅಂತ ಎಲ್ಲರೂ ಹೇಳ್ತಾ ಇದ್ರೆ, ನಾನೇನ್ ಹೇಳ್ತಾ ಇದ್ದೆ ಅಂದ್ರೆ, ಅಮಿತಾಬ್ ಬಚ್ಚನ್ ಇದಾರಲ್ಲ ಆಚೆ, ಆ ಥರ ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬೇಕು ಜಸ್ಟ್ ಡೈಲ್ಗೆ, ಈ ತರ ಹೇಳ್ತಾ ಇದ್ದೆ.
ಹ್ಮ್. ಏ ವೆರಿ ಟ್ರೂ.
ಇವನು ಯಾರೋ ಮೆಂಟ್ಲು ಅಂತ ಅವ್ರು ಅನ್ಕೊಳ್ಳೋರು. ಬಟ್ ಇವಾಗ ಫೋನ್ ಮಾಡಿ ಖುಷಿ ಪಡ್ತಾರೆ.
ಇಲ್ಲ, ಅವ್ರು ಆವಾಗ್ಲೇ ಫಿಗರ್ ಔಟ್ ಮಾಡ್ಬಿಟ್ಟಿರ್ತಾರೆ ನಿಮ್ ಪೊಟೆನ್ಶಿಯಲ್ ಏನಿದೆ, 2 ಅವರಲ್ಲಿ ಆಡಿಷನ್ ಎಲ್ಲ ಮುಗಿಸ್ಕೊಂಬ ಅಂತ. ಅದಕ್ಕೆ ಕಳಿಸಿದ್ರು, ಕೊನೆಗೆ ಟರ್ಮಿನೇಷನ್ ಲೆಟ್ರೆ ಕೊಟ್ಬಿಟ್ರು, ಒಳ್ಳೇದು.
ಅಂದ್ರೆ ಅವ್ರದ್ದು ಫಾರ್ಮಾಲಿಟೀಸ್ ಇರುತ್ತೆ, ಕಳಿಸ್ಲೇಬೇಕು ಅಂತ.
ಅದೇ ಅದೇ, ಹೌದೌದು.
ಒಂದ್ ಎಂಪ್ಲಾಯಿಗೆ ಅವ್ನ್ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ ಅದನ್ನ ಕಳಿಸ್ಲೇಬೇಕಲ್ಲ, ಕಳ್ಸಿ.
ಹ್ಮ್. ಬಟ್ ನೀವ್ ಇಲ್ಲಿ ಕೆಲ್ಸಕ್ಕೆ ಬರ್ತಾ ಇದ್ರಿ, ನಮ್ಮನ್ನ ಎಂಟರ್ಟೈನ್ ಮಾಡೋದ್ರಲ್ಲಿ, ನಗ್ಸೋದ್ರಲ್ಲಿ. ಒಂದ್ ಕಡೆ ಅಂತ ಕಂಪ್ನಿಲಿ ಕೆಲಸ ಮಾಡಿದ್ದಿದೆ ಒಂದ್ ಚಿಕ್ಕ ಅನುಭವ. ಇನ್ನೊಂದ್ ಏನಂದ್ರೆ ನೀವು ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸ್ ಜೊತೆ ಕೆಲಸ ಮಾಡಿದೀರಾ, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಿದೀರಾ. ಯಾವ್ದು ತುಂಬಾ ಮೆಮೊರಬಲ್ ಅನ್ಸುತ್ತೆ, ಏನ್ ಅನ್ಸುತ್ತೆ ಈ ಒಂದು ಟೆಕ್ನಿಷಿಯನ್ಸ್ ಜೊತೆ ನೀವು ಪಳಗಿದ್ರ ರೀತಿ ಇಷ್ಟು ಇವತ್ವರೆಗೂ?
ಮೇಡಮ್, ಇವಾಗ ಇವತ್ತು ನಾನು ನೆನ್ಸ್ಕೊಳಕ್ ಹೋದ್ರೆ ಫಸ್ಟ್ ಸ್ಟಾರ್ಟಿಂಗ್ ನನಗೆ PC Shekhar sir, love bird ಸಿನಿಮಾದಲ್ಲಿ ಸಿನಿಮಾ ಅಂತ ಬಂದಾಗ ಅವರು ಮೇಡ್ ಇನ್ ಚೈನಾ ಅಂತ ಮಾಡಿದ್ದೆ, ಅದೇ ಒಂದು 2 ದಿನ ಅಷ್ಟೇ ಮಾಡಿದ್ದು.
hmm ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ಲವ್ ಬರ್ಡ್ಸ್ ಅಲ್ಲಿ 18 ಡೇಸ್ ಏನೋ ಮಾಡಿದೆ. ಅಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ರೆ ಫಸ್ಟ್ ಟೈಮ್ ಒಂದು ದೊಡ್ಡ ಕ್ಯಾಮ್ರಾ, ದೊಡ್ಡ ಸೆಟ್ಟು, ಒಂದು 70-80 ಜನ ಇರ್ತಾರೆ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇರ್ತಾರೆ.
ಹ್ಮ್
ನನ್ಗೆ ಅವಾಗ ನರ್ವಸ್.
ಹ್ಮ್
ಸೊ ಅಲ್ಲೊಂಥರ ಕಲ್ತೆ. ಅದು ಆಗ್ತಿದ್ದಂಗೆ ಅಭಿಷೇಕ್ ಶೆಟ್ಟಿ ಒಂದು ಆರಾಮ್ ಅರವಿಂದ್ ಸ್ವಾಮಿ, ಅಲ್ಲಿ ತುಂಬಾ ಚೆನ್ನಾಗಿ ಜೆಲ್ಲಾಗಿ, ಅಂದ್ರೆ ಒಂದು ಟೀಮ್ ತರ ಅಲ್ಲೂ ಕೆಲಸ ಮಾಡಿದ್ದು.
ಹ್ಮ್ ಹ್ಮ್
ಅದಾದ್ಮೇಲೆ ಹಂಗೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ದಿನಕರ್ ಸರ್ ಆಪರ್ಚುನಿಟಿ ಕೊಟ್ರು ರಾಯಲ್ ಅಲ್ಲಿ, ಅದು ಚೆನ್ನಾಗಾಯ್ತು.
ಹ್ಮ್ ಹ್ಮ್.
ಅಂದ್ರೆ ಎಲ್ಲ ದೊಡ್ಡ ದೊಡ್ಡವ್ರು, ಒಳ್ಳೊಳ್ಳೆ ಡೈರೆಕ್ಟ್ರು, ಒಳ್ಳೊಳ್ಳೆ ಸ್ಟಾರ್ ಡೈರೆಕ್ಟರ್ಗಳು ಅವರೆಲ್ಲ.
ಹೌದು
ಸೊ ಅವ್ರ ಹತ್ರ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಬೆಂಗಳೂರಿಗೆ ಬಂದಾಗ ಇವ್ರ ಹತ್ರ ಎಲ್ಲ ಒಂದು ಫೋಟೋ ತೆಗ್ಸ್ಕೊಬೇಕು ಸಿಕ್ಕಿದಾಗ ಅಂತ ಆಸೆ ಪಟ್ಟು ಬಂದವನು. ಬಟ್ ಅವರೆಲ್ಲ ಡೈರೆಕ್ಟ್ ಮಾಡಿದ್ದಾರೆ, ನಾನು ಅವ್ರ ಆಕ್ಷನ್ ಕಟ್ಟಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ ಅಂದ್ರೆ ನನಗೆ ನಂಬಕ್ಕಾಗಲ್ಲ.
ಹೌದು.
ಅದಾಗ್ತಿದ್ದಂಗೆ ನಮ್ದು ಅಮೃತಾಂಜನ್ ಸಿನಿಮಾನು ರೆಡಿ ಇದೆ, ಅದ್ರದ್ದು ಮಾತಾಡ್ತೀನಿ.
ಹ್ಮ್
ಅದ್ ಬಿಟ್ರೆ ಈಗ ಶಶಾಂಕ್ ಸರ್ ಜೊತೆ ಮಾಡಿದೆ, ಅವರು ಸ್ಟಾರ್ ಡೈರೆಕ್ಟರ್, ಅವ್ರ ಜೊತೆನೂ ಮಾಡಿದೆ.
ಹ್ಮ್ ಹ್ಮ್. ಹೌದೌದು.
ಇನ್ನ ಇವಾಗ ಶಿವ್ ತೇಜಸ್ ಅಂತ ಮಳೆ ಫಿಲಮ್ ಡೈರೆಕ್ಟ್ ಮಾಡಿದ್ರು, ಅವ್ರ ಜೊತೆನೂ ಮಾಡಿದೆ, ಅಜಯ್ ರಾವ್ ಅವ್ರದ್ದು.
ಹ್ಮ್ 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 ಹ್ಮ್.
ಸೊ ಹಿಂಗೆ ನಡೀತಾ ಇದೆ.
ನೀವ್ ಹೇಳ್ದಂಗೆನೆ ಒಬ್ರೊಬ್ಬ ಡೈರೆಕ್ಟರ್ ಹತ್ರನೂ ಅದೊಂದು ಒಂದಿಷ್ಟು ಟೈಮ್ ಕಳಿಯೋದಿರುತ್ತೆ ಗೊತ್ತಾ, ಅದ್ ಏನೋ ಗೊತ್ತಿಲ್ಲ.
ಹೌದು.
ನೀವ್ ಹೇಳ್ದಂಗೆ ಒಂದ್ ಫೋಟೋ ತೆಗ್ಸ್ಕೊಳಕ್ಕೆ ಅಂತ ಬಂದಾಗ ಆಕ್ಷನ್ ಕಟ್ ಮಧ್ಯೆ ಅಭಿನಯಿಸೋದು ಅದೊಂದು ಒಳ್ಳೆ ಆಪರ್ಚುನಿಟಿ.
ಹ್ಮ್.
ಅಂಡ್ ನೀವ್ ಡಿಸರ್ವ್ ಮಾಡ್ತೀರಂದ್ರೆ ನೀವ್ ಅಲ್ಲಿ ಇರ್ತೀರಾ, ಅದಕ್ಕೆ ಆಕ್ಟ್ ಮಾಡಿದೀರಾ.
ಹಾ,
ಈಗ short films ಇಂದ ನಿಮ್ಗೆ ನಿಮ್ ಜರ್ನಿ ಒಂಥರ ಸ್ಟಾರ್ಟ್ ಆಯ್ತು ಅಂತ.
ಇವನ್ ದೋ short film ಅಂತಂದ್ರೆ ಒಂದು ಚಿಕ್ಕ ಸಿನಿಮಾ, ಕಡಿಮೆ ಡ್ಯೂರೇಷನ್ ಅಲ್ಲಿ ತೆಗೆಯೋದಾದ್ರೂ ಸಹ ಅದರದೇ ಆದ ಒಂದು ಮೇಕಿಂಗ್ ಪ್ರಾಸೆಸ್ ಇರುತ್ತೆ.
ಹಾ ಹೌದು
ಈಗ ನೀವು films ಮಾಡಿದಿರಾ, short film ಅಲ್ಲೂ ಮಾಡಿದ್ದೀರಾ. ಈ short film ಮೇಕಿಂಗ್ ಪ್ರಾಸೆಸ್ ಹೇಗಿರುತ್ತೆ ನಿಮ್ಮ ಪ್ರಕಾರ?
ಮೇಡಮ್, ಪ್ರೋಸೆಸ್ಸು ಅಂದರೆ ಸಿನಿಮಾದಲ್ಲಿ 2 hours length, 60 days minimum ಅಂದರೂ ಕಾಲ್ ಶೀಟ್ ಇರುತ್ತೆ ಸಿನಿಮಾಗಳಲ್ಲಿ.
ಹ್ಮ್
ಶಾರ್ಟ್ ಫಿಲಮಲ್ಲಿ ಏನಂದ್ರೆ 2 ದಿನ ಅಥವಾ 3 ದಿನ.
ಹ್ಮ್
ಸೊ ಪ್ರಿಪ್ರೇಷನ್ ಬಂದು ಸಿನಿಮಾಗೆ ಏನು ಪ್ರಿಪ್ರೇಷನ್ ಮಾಡ್ತೀವಿ, ಶಾರ್ಟ್ ಫಿಲಮ್ಗೆ ಅದೇ ಪ್ರಿಪ್ರೇಷನ್.
ಹ್ಮ್
ಬಟ್ ಅದು ಡ್ಯೂರೇಷನ್ ಕಡಿಮೆ ಇರುತ್ತೆ, ಸೊ ಪ್ರಿಪ್ರೇಷನ್ ಕಡಿಮೆ ಇರುತ್ತೆ.
ಹ್ಮ್
ಅಂದ್ರೆ 2 ದಿನಕ್ಕೆ ಆಗೋಷ್ಟು ಪ್ರಿಪ್ರೇಷನ್ ನಾವು ಮಾಡ್ಕೊತೀವಿ ಇಲ್ಲಿ, ಬಟ್ ಪ್ರಿಪ್ರೇಷನ್ ಸೇಮ್ ಇರುತ್ತೆ.
ಹೌದು. ಹ್ಮ್
ಸೊ ಟೆಕ್ನಿಕಲಿ ಕ್ಯಾಮ್ರಾ ಆಗಿರ್ಬೋದು, ಲೈಟ್ಸ್ ಆಗಿರ್ಬೋದು, ಅಲ್ಲಿ ದೊಡ್ಡ ದೊಡ್ಡ ಲೈಟ್ಸ್ ಬರ್ಬೋದು, ಇಲ್ಲಿ ಚಿಕ್ಕ ಚಿಕ್ಕ ಲೈಟ್ಸೇ ಬರ್ಬೋದು.
ಹ್ಮ್
ಬಟ್ ಸಿನಿಮಾಗೆ ಏನು ಕ್ವಾಲಿಟಿ, ನೀವು ನಮ್ಮ ಶಾರ್ಟ್ ಫಿಲಮ್ಗಳನ್ನ ನೀವು ಥಿಯೇಟ್ರಲ್ಲಿ ಹಾಕಿ ಪ್ಲೇ ಮಾಡಿದ್ರು ನಿಮ್ಗೆ ಅದೇ ಕ್ವಾಲಿಟಿ ಕೊಡುತ್ತೆ.
ಹ್ಮ್
ಯಾಕೆಂದ್ರೆ ನಾವು ಕಂಪೋಸ್ ಮಾಡಿಸ್ತೀವಿ ಮ್ಯೂಸಿಕ್, ಸೌಂಡ್ ಇಂಜಿನಿಯರ್ ಕೈಲಿ ಇದು ಮಾಡಿಸ್ತೀವಿ, ಅಂದ್ರೆ ಸೌಂಡ್ ಮಾಸ್ಟರಿಂಗ್ ಮಾಡಿಸ್ತೀವಿ.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಕಂಪ್ಲೀಟ್ಲಿ ಸಿನಿಮಾ ಪ್ರೋಸೆಸ್ ಏನಿದೆ ಅದೇ ನಾವು ಶಾರ್ಟ್ ಫಿಲಮ್ಗೂ ಮಾಡೋದು. ಸೊ ನಾವೆಲ್ಲೂ ಕಾಂಪ್ರಮೈಸ್ ಆಗಲ್ಲ.
ಹ್ಮ್ ಹ್ಮ್
ಸೊ ನನಗೇನು ಅದು ಡಿಫ್ರೆನ್ಶಿಯೇಟ್ ಅನ್ಸಲ್ಲ.
ಹ್ಮ್
ಸಿನಿಮಾಗೆ ಬಂದಾಗ ತುಂಬಾ ದೊಡ್ಡ ಸೆಟ್ ಇರುತ್ತೆ, ತುಂಬಾ ಜಾಸ್ತಿ ಜನ ಇರ್ತಾರೆ.
ಹೌದು.
ಶಾರ್ಟ್ ಫಿಲಮ್ ನಮ್ ಕಡಿಮೆ ಜನ ಇರ್ತಾರೆ, ಬಟ್ ನನಗೇನು ಡಿಫ್ರೆನ್ಶಿಯೇಟ್ ಏನು ಮಾಡಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇದು ಚಿಕ್ಕ ಸ್ಕ್ರೀನು, ಅದು ದೊಡ್ಡ ಸ್ಕ್ರೀನು, ಅದು ದೊಡ್ಡ ಕ್ಯಾಮ್ರಾ, ಚಿಕ್ಕ ಕ್ಯಾಮ್ರಾ ಅಂತ ನಾನು ಡಿಫ್ರೆನ್ಶಿಯೇಟ್ ಮಾಡಲ್ಲ. ಆಸ್ ಎ ಆರ್ಟಿಸ್ಟ್ ಆಗಿ, ಒಬ್ಬ ಕಲಾವಿದ ಆಗಿ ನನಗೆಲ್ಲ ಕ್ಯಾಮ್ರಾ ಒಂದೇ.
ಹೌದು.
ನಾನು ಎಲ್ಲಾದ್ರ ಮುಂದೆ ಆಕ್ಟ್ ಮಾಡ್ಬೇಕಷ್ಟೇ. ಅದು ಚಿಕ್ಕದಾಗಿರ್ಲಿ, ಫೋನ್ ಕ್ಯಾಮ್ರಾ ಆಗಿರ್ಲಿ, ಏನಾರ ಆಗಿರ್ಲಿ, ನನ್ನ ಕೆಲಸ ಆಕ್ಟ್ ಮಾಡೋದಷ್ಟೇ.
Very true. <laughs>
ಅದೊಂದು Differentiate ಮಾಡಲ್ಲ.
Yes yes. ನೀವ್ ಹೇಳ್ದಂಗೆನೆ ಕ್ಯಾಮ್ರಾ ಯಾವ್ದೇ ಆಗಿದ್ರು ಆಸ್ ಅನ್ ಆರ್ಟಿಸ್ಟ್ ನೀವು ಎಲ್ಲಾ ಕಡೆ ಒಂದೇ ತರ ಪರ್ಫಾರ್ಮ್ ಮಾಡ್ಬೇಕಾಗತ್ತೆ.
ಹಾ, ಆಕ್ಟ್ ಮಾಡ. ಹಾ,
ಅಂಡ್ ಈ ಕಾಮಿಡಿ ಟೈಮಿಂಗ್ ಬಗ್ಗೆ ಹೇಳಿ, ಹೇಗೆ ಇದು ಹೇಗ್ ಡೆವಲಪ್ ಆಯ್ತು? ಚಿಕ್ಕ ವಯಸ್ಸಿಂದನೂ ಇದ್ದಿದ್ದ?
ಅಂದ್ರೆ
ಇಷ್ಟು ನಗ್ಸೋದಿಕ್ಕೆ ಹೇಗ್ ಸಾಧ್ಯ?
ಮೇಡಮ್ ಆಕ್ಚುಲಿ ನಾನು ನಮ್ಮ ಸುತ್ತಮುತ್ತ ನಮ್ಮ ಸರ್ಕಲ್ ಅವ್ರಿಗೆಲ್ಲ ಏನ್ ಹೇಳ್ತಾರೆ ಅವರು, ನೀನ್ ಆಕ್ಟೇ ಮಾಡಲ್ಲ, ನಮ್ ಜೊತೆ ಹೆಂಗಿರ್ತೀಯ ಹಂಗೆ ಇರ್ತೀಯ ಸ್ಕ್ರೀನ್ ಅಲ್ಲಿ, ಅದಕ್ಕೆ ನಮ್ಗೆ ಇಷ್ಟ ಆಗುತ್ತೆ, ಜನರಿಗೆಲ್ಲ ಇಷ್ಟ ಆಗ್ತಾ ಇರೋದು.
ಹ್ಮ್. ಹಾ.
ಅವ್ರಿಗೆ ಮಾತ್ರ ಗೊತ್ತಿತ್ತು.
ಹೌದು. ಹ್ಮ್
ಅಂದ್ರೆ ನಾನ್ ಯಾಕೆಂದ್ರೆ ನಾವು ಕಾಲೇಜಲ್ಲೆಲ್ಲ ನಾವು ಹುಡುಗರೆಲ್ಲ ಒಂದು 15-20 ಜನ ಎಲ್ಲ ಇರ್ತಾ ಇದ್ವಿ, ಟ್ರಿಪ್ ಹೋಗ್ತಾ ಇದ್ವಿ, ಆಚೆ ಇದ್ ಮಾಡಿ ಎಂಜಾಯ್ ಮಾಡ್ತಾ ಇದ್ವಿ.
ಹ್ಮ್
ಅವೆಲ್ಲ ಮಾಡಿದಾಗ ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ನಾನೇ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಸುತ್ತ ಕೂರಿಸ್ಕೊಂಡೆಲ್ಲ ನಿಂತ್ಕೊಂಡೆಲ್ಲ ಮಾಡ್ತಾ ಇದ್ವಿ. ಅದು ಅಲ್ಲಿಗೆ ಮಾತ್ರ ಸೀಮಿತ ಆಗ್ತಾ ಇತ್ತು. ಬಟ್ ಇವಾಗ ನಾನು ಆಕ್ಟ್ ಮಾಡ್ತಾ ಇರೋದು, ಬಟ್ ಅದನ್ನ ಎಲ್ಲೋ ಒಂದ್ ಕಡೆ ಗುರುತಿಸಿ ನಮ್ಮ ಮೋಹಿತ್ ಸರ್ ಆಚೆ ತೆಗ್ದು ಮಾಡಿಸ್ತಾ ಇರೋದು.
ಹ್ಮ್ ಹ್ಮ್
ಬಟ್ ಅವರು ಮೋಲ್ಡ್ ಮಾಡಿ ಪ್ರಾಕ್ಟೀಸ್ ಮಾಡಿಸಿ ಸಿನಿಮಾಗೆ ಏನ್ ಬೇಕು ಆಕ್ಟಿಂಗು ಅದನ್ನ ನಮ್ಗೆ ಪ್ರಾಕ್ಟೀಸ್ ಮಾಡಿಸಿದೆ ಅವರು. ಅಂದ್ರೆ ನಾವ್ ಏನೇ ಮಾಡ್ಬೋದು, ಆಚೆ ಏನೇ ಮಾಡ್ಬೋದು, ಬಟ್ ಸಿನಿಮಾಗೆ ಬೇಕಾಗಿರೋ ಆಕ್ಟಿಂಗ್ ಬೇರೆ ಇರುತ್ತೆ.
ಹ್ಮ್
ಸೊ ಸಿನಿಮಾ ಕ್ಯಾಮ್ರಾ ಫೇಸ್ ಮಾಡ್ಬೇಕಾದ್ರೆ ನಮ್ಗೆ ಬೇಕಾಗಿರೋ ಒಂದು ಧೈರ್ಯ ಬೇರೆ ಬೇಕಾಗುತ್ತೆ.
ಹ್ಮ್ ಹೌದು.
ಸೊ ಅದಕ್ಕೆ ಆದಂತ ಒಂದು ಪ್ರಾಕ್ಟೀಸ್ ಬೇರೆ ಬೇಕಾಗುತ್ತೆ. ಸೊ ಅದನ್ನ ಕಂಪ್ಲೀಟ್ಲಿ ನಮ್ಗೆ ನಾಲೆಡ್ಜ್ ಕೊಟ್ಟಿದ್ದೆ ಮೋಹಿತ್ ಸರ್.
ಹ್ಮ್
ನಮ್ಗೆ ಒಂದು ಬೋರ್ಡ್ ಇಟ್ಕೊಂಡು ಒಂದು ಕಣ್ಣು ಇಲ್ಲಿಂದ ಇಲ್ಲಿಗೆ ಬರ್ಬೇಕು, ಈ ತರ ಒಂದು ಡೀಟೇಲಿಂಗ್ ಆಗಿ ಹೇಳ್ಕೊಟ್ಟು ನಾವು ಮಾಡ್ಸಿರೋದು.
ವಾವ್. ಹ್ಮ್
ಆಮೇಲೆ ರಿಯಾಕ್ಷನ್ ಆಗಿರ್ಬೋದು, ಒಂದೊಂದು ರಿಯಾಕ್ಷನ್ಗೆ ಯಾವ ತರ ರಿಯಾಕ್ಟ್ ಮಾಡ್ಬೇಕು, ಈ ತರ ಎಲ್ಲ ಅಂದ್ರೆ ಸ್ಪೂನ್ ಫೀಡಿಂಗ್ ಮಾಡಿರೋದು ನಮಗೆ ಮೋಹಿತ್ ಸರ್.
ಹ್ಮ್ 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 ಹ್ಮ್. ಹೌದು.
ಸೊ ಅಲ್ಲಿಂದ ನಮಗೆ ಸಿನಿಮಾಗೆ ಏನ್ ಬೇಕು ಅದನ್ನ, ಅಂದ್ರೆ ಒಂದೊಂದು ಸಿನಿಮಾದಲ್ಲಿ ಕಲಿತಾ ಹೋಗ್ತಾ ಇರ್ತೀವಿ ಮೇಡಮ್, ಎಲ್ಲ ಕಲ್ತ್ ಬಿಟ್ಟಿದೀವಿ ಅಂತಲ್ಲ.
ಖಂಡಿತ ಖಂಡಿತ.
ಸಿನಿಮಾ ಒಂದೊಂದು ಸಿನಿಮಾದಲ್ಲಿ ಬೇರೆ ಬೇರೆ ಏನೋ ಕಲಿತಾ ಹೋಗ್ತಾ ಇರ್ತೀವಿ, ಒಂದೊಂದು ಪಾತ್ರದಲ್ಲಿ ಏನೇನೋ ಒಂದು ಆ್ಯಡ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್.
ಸೊ ಅಲ್ಲಿ ಕಲ್ತಿದ್ದು ನೆಕ್ಸ್ಟ್ ಸಿನಿಮಾದಲ್ಲಿ ಅದನ್ನ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ, ಮುಗಿಯಲ್ಲ.
ಅಲ್ಲ, ಕಲಿಯೋದು ಅನ್ನೋದು ಮುಗಿಯೋದೇ ಇಲ್ಲ. ಅದು ಒಂದೊಂದ್ ಸಿನಿಮಾದಲ್ಲೂ ನೀವ್ ಹೇಳ್ದಂಗೆನೆ ಏನೋ ಒಂದ್ ಕಲಿಯೋದಕ್ಕೆ ಸಿಗ್ತಾನೆ ಇರತ್ತೆ.
ಹಾ, ಮತ್ತೆ ಅದೊಂದು ಸ್ಟಾರ್ಟ್ ಬೇಕಲ್ಲ, ಅದು ನಮ್ಮನ್ನ ಏನೋ ಒಂದು ಗುರ್ತಿಸಿ ಆಚೆ ತೆಗಿಯೋದಿದೆಯಲ್ಲ, ಅದು ಮೇನ್ ಮಾಡಿದ್ದು ಮೋಹಿತ್ ಸರ್.
ಹೌದು. ಹ್ಮ್.
ಅದು ಯಾವತ್ತಿದ್ರು ಅದೇ ಫಸ್ಟ್ ಬರೋದೇ ಅವರು ಸಿನಿಮಾ ಅಂತ ಬಂದ್ರೆ.
ಹೌದು ಹೌದು. <chuckles> Yes yes.